ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi ಯ Ayurveda ವೈದ್ಯ. ವೀಕ್ಷಕರೇ, natural medicine health tips YouTube ಚಾನಲ್ಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಇವತ್ತು ನಾನು ನಿಮ್ಗೆ ಯಾವ ವಿಚಾರವನ್ನು ಹೇಳಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಅತಿಯಾದ ಚಳಿ, ಈ ವರ್ಷ ಅತಿಯಾದ ಚಳಿಯಿಂದಾಗಿ ಆಮವಾತದ ಸಮಸ್ಯೆ ಹಲವಾರು ಜನರಲ್ಲಿ ಉಲ್ಬಣಗೊಂಡಿದೆ. ಅದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಚಳಿಯಿಂದಾಗಿ ಆಮವಾತ ಸಮಸ್ಯೆ ಇದ್ದವರು ಇನ್ನೂ ಹೆಚ್ಚು ನೋವನ್ನು ಅನುಭವಿಸ್ತಾ ಇದ್ದಾರೆ, ಅಥವಾ ಆಮವಾತ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ನೋವು ಹೆಚ್ಚಾಗಿದೆ. ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬಹುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Doctor Hegde's health tips WhatsApp group ಹಾಗೂ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಈ ವರ್ಷ ಚಳಿ ಹೆಚ್ಚಾಗಿದೆ, ಅಂದರೆ ನಾಲ್ಕೈದು ತಿಂಗಳುಗಳ ಕಾಲ ಕೊರೆಯುವಂಥ ಚಳಿ ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಗಂಟುಗಳ ನೋವು, ಆಮವಾತ ಏನಿದೆ ಅದು ಹಲವಾರು ಜನರಿಗೆ ಹೆಚ್ಚಾಗ್ಬಿಟ್ಟಿದೆ. ಅಂದರೆ ಯಾರು ಔಷಧಿಗಳನ್ನು ತಗೊಂಡು ಅಥವಾ ಆಹಾರ ಕ್ರಮವನ್ನು ಪಾಲಿಸ್ತಾ ಆಮವಾತವನ್ನು ಹತೋಟಿಯಲ್ಲಿ ಇಟ್ಕೊಂಡಿದ್ರು ಅವರಿಗೂ ಕೂಡ ಈ ಚಳಿಯಿಂದಾಗಿ ಆಮವಾತ ಉಲ್ಬಣ ಆಗಿದೆ. ಸೊ ಅವರು ಮನೆಯಲ್ಲಿ ಯಾವ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಯಾವ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೇನೆ. ಮುಖ್ಯವಾಗಿ ಆಮವಾತ ಅನ್ನುವಂಥದ್ದು ಹೊಟ್ಟೆಯಲ್ಲಿ, ಕರುಳಿನಲ್ಲಿ ಆಗುವಂಥ ಬ್ಯಾಕ್ಟೀರಿಯಾಗಳ ಅಸಮತೋಲನದಿಂದ ಉಂಟಾಗುವಂತಹ ಒಂದು ಆಟೋ ಇಮ್ಯೂನ್ ತೊಂದರೆ. ಸೊ ಮುಖ್ಯವಾಗಿ ಆಟೋ ಇಮ್ಯೂನ್ ತೊಂದರೆಗಳು ಈ ಚಳಿಗಾಲದಲ್ಲಿ ಹೆಚ್ಚಾಗ್ತದೆ. ಆಮವಾತ ಅನ್ನುವಂಥದ್ದು ಇಂಟರ್ನಲ್ ಆ್ಯಂಡ್ ಬೋತ್ ಎಕ್ಸ್ಟರ್ನಲ್ ಎರಡೂ ಕಡೆಗಳಿಂದನೂ ಕೂಡ ಅದಕ್ಕೆ ಚಿಕಿತ್ಸೆ ಆಗಲೇಬೇಕು. ಸೊ ಯಾವ ಥರದಲ್ಲಿ ಅಂತ ಹೇಳಿದರೆ, ಮೊಟ್ಟ ಮೊದಲನೇದಾಗಿ ನೀವು ಆಹಾರದಲ್ಲಿ ಬದಲಾವಣೆಯನ್ನು ಮಾಡಲೇಬೇಕು. ಸೊ ಈ ಚಳಿಗಾಲದ ಸಂದರ್ಭದಲ್ಲಿ ಅತಿ ಹೆಚ್ಚು ಹಸಿವಾಗ್ತಾ ಇರೋದಿಲ್ಲ, ಆದರೆ ಜೀರ್ಣಶಕ್ತಿ ಕಡಿಮೆನೇ ಇರ್ತದೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ತರಕಾರಿಗಳ ಪಲ್ಯದ ಡಯಟನ್ನು ಮಾಡಬೇಕು. ತರಕಾರಿಗಳ ಪಲ್ಯದ ಡಯಟ್ ಅಂದರೆ ಹೇಗೆ? ಯಾವುದೇ ತರಕಾರಿಗಳಾಗಿರ್ಬೋದು, ಸಾಮಾನ್ಯವಾಗಿ ಬಟಾಟೆ, ಬದನೆಕಾಯಿಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಅಥವಾ ಬೇರೆ ಯಾವುದೇ ತರಕಾರಿಗಳಿಂದ ನಿಮಗೆ ತೊಂದರೆ ಆಗ್ತಾ ಇದ್ದಲ್ಲಿ ಅದನ್ನು ಅವಾಯ್ಡ್ ಮಾಡಿ. ಅಥವಾ ಸಾಮಾನ್ಯವಾಗಿ ಬಟಾಟೆ, ಬದನೆಕಾಯಿಗಳನ್ನು ಬಿಟ್ಟು ಉಳಿದೆಲ್ಲ ತರಕಾರಿಗಳಿಂದನೂ ನೀವು ಇದನ್ನು ಖಂಡಿತವಾಗಿ ಆಮವಾತ ಹೆಚ್ಚೇನಾಗುವುದಿಲ್ಲ. ಹಾಗಾಗಿ ಬೇಯಿಸಿದ ತರಕಾರಿಗಳ ಡಯಟನ್ನು ಮಾಡಬೇಕು. ಸೂಪ್ ತಗೊಳ್ಬೇಕು, ಸೂಪ್ಗಳನ್ನು ಪ್ರಿಪೇರ್ ಮಾಡ್ಕೋಬೇಕು. ವೆಜ್ ಅಥವಾ ನಾನ್ ವೆಜ್ ಯಾವುದೇ ಆಗಿರ್ಬೋದು, ಅದರ ಸೂಪ್ ಪ್ರಿಪೇರ್ ಮಾಡಿಕೊಂಡು ಅದನ್ನು ಡಯಟ್ನಲ್ಲಿ ಬಳಸಬೇಕು. ಅಂದರೆ ರಾತ್ರಿ ಊಟದ ಬದಲು ಈ ಸ ತರಕಾರಿಗಳ ಪಲ್ಯ ಮತ್ತು ಸೂಪನ್ನು ಮಾತ್ರ ತಗೊಳ್ಕೊಳ್ತಾ ಬರಬೇಕು. ಒಂದು ತಿಂಗಳ ಕಾಲ ಈ ಥರ ಮಾಡ್ತಾ ಬನ್ನಿ. ಸೊ ಅದರ ಜೊತೆಗೆ ಎಕ್ಸ್ಟರ್ನಲಿ ಅಂದರೆ ಬಾಹ್ಯವಾಗಿ ಮಾಡ್ಬೋದಾದಂಥ ಒಂದು ಲೇಪದ ಬಗ್ಗೆ ನಾನು ನಿಮಗೆ ಇವತ್ತು ವಿಶೇಷವಾಗಿ ತಿಳಿಸ್ಕೊಡ್ತೇನೆ. ಸೊ ಅದು ಯಾವುದು ಅಂತ ಹೇಳಿದ್ರೆ, ನೀವು ಗ್ರಂಥಿಕೆ ಅಂಗಡಿಯಿಂದ ರಾಸ್ನಾ ಚೂರ್ಣವನ್ನು ತರಬೇಕು. ಹೌದು, ರಾಸ್ನಾ ಚೂರ್ಣ ಅಂತ ನೀವು ಕೇಳಿದ್ರೆ ಗ್ರಂಥಿಕೆ ಅಂಗಡಿಯಲ್ಲಿ, Ayurveda ಗ್ರಂಥಿಕೆ ಅಂಗಡಿಗಳಲ್ಲಿ ಕೊಡ್ತಾರೆ. ಈ ರಾಸ್ನಾ ಚೂರ್ಣವನ್ನು ತರಬೇಕು. ಅದರ ಜೊತೆಗೆ ಅಷ್ಟೇ ಸ ಒಂದು ಅರ್ಧ ಕೆ ಜಿ ರಾಸ್ನಾ ಚೂರ್ಣವನ್ನು ನೀವು ತಂದ್ರಿ ಅಂತ ಆದರೆ ಅದರ ಜೊತೆಗೆ ಅರ್ಧ ಕೆ ಜಿಯಷ್ಟು ಶುಂಠಿ ಚೂರ್ಣವನ್ನು, ಅಂದರೆ ಪುಡಿ ಮಾಡಿದಂತಹ ಶುಂಠಿಯನ್ನು ಕೂಡ ಚೂರ್ಣವಾಗಿ ಮಾರ್ತಾರೆ.
ರಾಸ್ನಾ ಚೂರ್ಣ ಮತ್ತು ಶುಂಠಿ ಚೂರ್ಣವನ್ನು ಸಮ ಪ್ರಮಾಣದಲ್ಲಿ ನೀವು ತರಬೇಕು. ತಂದು ಅದನ್ನು ಏನು ಮಾಡಬೇಕು, ಬಿಸಿಯಾದ ಹರಳೆಣ್ಣೆಯ ಜೊತೆಗೆ ಅದನ್ನು ಮಿಶ್ರಣ ಮಾಡಬೇಕು. ನಿಮಗೊಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಿಮಗೆ ಈ ಜಾಯಿಂಟ್ನಲ್ಲಿ ಪೇನ್ ಇದೆ, ಅಂದರೆ ಶೋಲ್ಡರ್ ಜಾಯಿಂಟ್ನಲ್ಲಿ ಪೇನ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಶೋಲ್ಡರ್ ಜಾಯಿಂಟ್ನಲ್ಲಿ ಪೇನ್ ಇದ್ದಾಗ ನೀವು ಈ ರಾಸ್ನಾ ಚೂರ್ಣ ಮತ್ತು ಶುಂಠಿ ಚೂರ್ಣವನ್ನು ಸಮ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಹರಳೆಣ್ಣೆ, ಬಿಸಿ ಮಾಡಿದಂತಹ ಹರಳೆಣ್ಣೆಯೊಂದಿಗೆ ಅದನ್ನು ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಬಿಸಿಯಾಗಿರುವಂತಹ ಲೇಪವನ್ನು ಈ ಭಾಗಕ್ಕೆ ನೀವು ಅಪ್ಲೈ ಮಾಡುವಂಥದ್ದು. ಯಾವ ಸಂದರ್ಭದಲ್ಲಿ? ಬೆಳಿಗ್ಗೆ ಸಂದರ್ಭದಲ್ಲಿ ಅಥವಾ ಸಂಜೆ ಸಂದರ್ಭದಲ್ಲಿ ಮಾಡುವಂಥದ್ದು ತುಂಬ ಒಳ್ಳೆಯದು. ಆಮವಾತ ಅನ್ನುವಂಥದ್ದು ಬೆಳಿಗ್ಗೆ ಮತ್ತು ಸಂಜಿನ ಸಮಯದಲ್ಲಿ ಅತಿ ಹೆಚ್ಚಾಗಿ ನೋವನ್ನು ಕೊಡ್ತದೆ. ಸೊ ಹಾಗಾಗಿ ಬೆಳಿಗ್ಗೆ ಸಂದರ್ಭದಲ್ಲಿ ಈ ಶುಂಠಿ ಮತ್ತು ರಾಸ್ನಾ ಲೇಪವನ್ನು, ಹರಳೆಣ್ಣೆಯೊಂದಿಗೆ ಮಾಡುವಂಥ ಈ ರಾಸ್ನಾ ಮತ್ತು ಶುಂಠಿಯ ಲೇಪವನ್ನು ನೀವು ಪ್ರತಿದಿನ ಮಾಡ್ಕೊಳ್ತಾ ಬಂದಲ್ಲಿ ನಿಮಗೆ ತಕ್ಕ ಮಟ್ಟಿಗೆ ನೋವು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡು ಈ ಲೇಪವನ್ನು ನೀವು ಪ್ರತಿದಿನ ಮಾಡ್ಕೊಳ್ತಾ ಬಂದಲ್ಲಿ ನಿಮಗೆ ಅತಿಯಾದ ಚಳಿಯ ವಿರುದ್ಧವೂ ಕೂಡ ಹೋರಾಡದಂತಾಗಿ ಆಮವಾತ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದರ ಜೊತೆಗೆ ನೀವು ತೆಗೆದುಕೊಳ್ತಾ ಇರುವಂಥ ಔಷಧಿಗಳೇನಿದೆ ಅದನ್ನು ಮುಂದುವರಿಸಬೇಕು. ಅದನ್ನು ನಿಲ್ಲಿಸಿ ಇದನ್ನಷ್ಟೇ ಮಾಡಿ ಅಂತಲ್ಲ, ಔಷಧಿಗಳ ಜೊತೆಗೆ ಈ ಎರಡು ಬದಲಾವಣೆಗಳನ್ನು ಮಾಡಿ ಅಂತ ಕೇಳ್ತಾ, ಅತಿಯಾದ ಚಳಿಯಿಂದ ನೀವು ನಿಮ್ಮ ಆಮವಾತವನ್ನು ಹೊಂದಿರುವಂಥವರು ಅತಿಯಾದ ಚಳಿಯಿಂದ ಖಂಡಿತವಾಗಿ ರಕ್ಷಣೆಯನ್ನು ಹೊಂದಬೇಕು ಅಥವಾ ಮನೆ ಒಳಗಡೆನೆ ಹೆಚ್ಚಾಗಿ ಇರಬೇಕು, ಅದನ್ನು ಗಮನಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.